130 ಕಳಸ ಸ್ಥಾಪನೆ ಮಾಡಿ ಆ ಕಳಸದ ಜಲದಿಂದ ಇವಾಗ ಅಭಿಷೇಕ ಮಾಡ್ತಾರೆ. ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಶ್ರೀಕೃಷ್ಣ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಬನ್ನಿ ನಾವು ಹೋಗೋಣ. ಇವತ್ತು ನನ್ನ ಗಂಡನ ಮನೆಯ ಊರಿನಲ್ಲಿ ಶ್ರೀಕೃಷ್ಣ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮೊದಲನೇ ವರ್ಷದ ವರ್ಧಂತಿ ಉತ್ಸವ. ನೋಡಿ ಎಷ್ಟು ಚೆನ್ನಾಗಿ ಕೃಷ್ಣ ಅಂದರೆ ಕೃಷ್ಣ ಅಲ್ಲ, ಗಣಪತಿ ಬರೆದಿದ್ದಾರಲ್ವ, ಹಾಗೆ ನೋಡಿ ಮಂಡಲನ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಹಾಗೆ ಹೋಮಗಳು ನಡೀತಾ ಇದೆ. ಇಲ್ಲಿ ನಾಗರ ಪ್ರತಿಷ್ಠಾಪನೆ ಆಗಿದೆ, ಚೌಡಿ ನಾಗ. ಹಾಗೆ ಇದನ್ನು ರೆಡಿ ಮಾಡಿಟ್ಟಿದ್ದಾರೆ ನೋಡಿ ಬಲಿ ಹಾಕಲಿಕ್ಕೆ. ಹಾಗೆ ನೋಡಿ ಶ್ರೀಕೃಷ್ಣ ಮೂರ್ತಿನ ಇವಾಗ ಅಭಿಷೇಕ ಮಾಡ್ತಾ ಇದ್ದಾರೆ. ಅಭಿಷೇಕ ಎಲ್ಲ ಥರದ ಅಭಿಷೇಕ ಆದಮೇಲೆ ಜಲಾಭಿಷೇಕ ಅಂದರೆ ಈ ಕಳಸ 130 ಕಳಸ ಇಟ್ಟಿದ್ದಾರಲ್ಲ, ಅದರದ್ದು ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ತುಂಬ ಭಟ್ರುಗಳು, ತುಂಬ ಜನ. ನನ್ನ ಗಂಡನ ಮನೆ ಊರು, ನನಗೊಂದು ಖುಷಿ. ಸುಮಾರು ವರ್ಷದ ನಂತರ, ಅಂದರೆ ಪ್ರತಿ ವರ್ಷವೂ ನಡೆಯುತ್ತೆ. ಯಾಕಂದರೆ ಮೊದಲೆಲ್ಲ ಇರಲಿಲ್ಲ ಇಲ್ಲಿ ದೇವಸ್ಥಾನ. ಈಗ 2 ವರ್ಷ ಆಯಿತು ಅಷ್ಟೇ ಈ ದೇವಸ್ಥಾನ ಕಟ್ಟಿಸಿ. ಶ್ರೀಕೃಷ್ಣ ದೇವಸ್ಥಾನ ಇದು. ಹಾಗೆ ನೋಡಿ ಹಸು ಮೇಲೆ, ಅಂದರೆ ಗೋ ಮೇಯಿಸ್ತಾನಲ್ವಾ, ಗೋವುಗಳ ಪ್ರಿಯ ಅವನು, ಅದಕ್ಕೆ ಗೋವಿನ ಮೇಲೆ ಹಸುವಿನ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರೋದು ತುಂಬ ಚೆನ್ನಾಗಿದೆ. ಆ ಮೂರ್ತಿ ಹತ್ತಿರದಿಂದ ತೊಗೊಳಕ್ಕಾಗಲಿಲ್ಲ ನನಗೆ, ಸ್ವಲ್ಪ ದೂರನೇ ಆಗೋಯ್ತು. ಯಾಕಂದರೆ ಜನ ಮತ್ತು ಭಟ್ರುಗಳು ಪೂಜೆ ಮಾಡ್ತಿರ್ತಾರೆ, ಅವ್ರ ಮಧ್ಯದಲ್ಲಿ ಹೋದರೆ ಸರಿ ಹೋಗೋದಿಲ್ಲ ಅಲ್ವಾ. ನನಗಿಷ್ಟು ಮಾಡ್ಕೊಳ್ಳೋಕ್ಕೆ ನಮ್ಮ ಊರವರೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರಲ್ವ, ಅದಕ್ಕೆ ಖುಷಿ. ಯಾರೂ ಏನು ಹೇಳಲಿಲ್ಲ. ನಾನು ಎಷ್ಟೋ ತನಕ ಅಲ್ಲಿ ವೀಡಿಯೋ ಮಾಡಿದ್ರು. ಆದರೆ ತುಂಬ ಮುಂದೆ ಹೋಗ್ಲಿಕ್ಕೆ ನಮಗೆ ಸರಿ ಅನಿಸೋದಿಲ್ಲ, ಎಲ್ಲರಿಗೂ ಕಾಣಿಸ್ಬೇಕಲ್ವ ದೇವರು ಪೂಜೆ ಮಾಡೋದು. ನೋಡಿ ಎಲ್ಲ ಹಾಲು, ಮೊಸರು, ಜೇನುತುಪ್ಪ, ಗಂಧ, ಸಕ್ಕರೆ ಎಲ್ಲ ಆದಮೇಲೆ 137 ಕಳಶ ಇತ್ತಲ್ಲ ಅದರದ್ದು ಈಗ ಆ ಜಲದ ಅಭಿಷೇಕ ಮಾಡ್ತಿದ್ದಾರೆ. ನಮ್ಮ ಭಾಗ್ಯನೇ ಸರಿ ಇದೊಂದು. ನೋಡಿ ಎಲ್ಲ ಇವರು ಪೂಜೆಗೆ ಕೂತಿದ್ದಾರೆ, ಕೂತವರು ಈಗ ನಿಂತಿದ್ದಾರೆ ದಂಪತಿಗಳು ಎಲ್ಲ. ಸ್ವಲ್ಪ ಜನ ಬಂದಿದ್ದಾರೆ, ಯಾಕಂದರೆ ಬೇಗ ಯಾರೂ ಬರಲ್ಲ, ಗೊತ್ತಲ್ಲ ನಿಮಗೆ. ನಮ್ಮ ಜನ ಊಟ ಟೈಮಿಗೆ ಅಥವಾ ಲೇಟಾಗಿ ಬರೋದೇ ಜಾಸ್ತಿ. ಫಸ್ಟು ನಾವು ಭಾಳ ಕಡಿಮೆ ಜನ ಇದ್ವಿ, ಬೇಗ ಹೋಗಿದ್ವಿ ನಾವು. ಹಾಗಾಗಿ ಇನ್ನೂ ಬೇಗ ಹೋಗಬೇಕಿತ್ತು. ಗರುಡಗಂಬ ಅದು ಸ್ಥಾಪನೆ ಮಾಡಿದರು, ನಾನು ಲೇಟಾಯಿತು. ಇವಾಗ ಇಲ್ಲಿ ಹೋಮದ ಹತ್ರ ಕರೆದ್ರು, ಪೂರ್ಣಾಹುತಿ ಬನ್ನಿ ಅಂತ. ಇಲ್ಲಿ ಬಂದ್ವಿ. ಮತ್ತು ಪಕ್ಕದಲ್ಲಿ ಅದೇ ದೇವಸ್ಥಾನದ ಪಕ್ಕದಲ್ಲಿ ಪೂರ್ಣಾಹುತಿ. ಇವಾಗ ಹೆಣ್ಮಕ್ಳೆಲ್ಲ ಅರಿಶಿನ ಕುಂಕುಮ ಹಾಕ್ರಿ ಅಂತ ಹೇಳಿ ಕರೆದ್ರು. ಅದಕ್ಕೆ ಎಲ್ಲರೂ ಬಂದ್ವಿ. ನಾನು ಹೋಗಿದ್ದೀನಿ ಅಲ್ಲಿ, ನನಗೂ ತುಂಬ ಖುಷಿಯಾಯಿತು. ನನ್ನ ತವ್ರ ಮನೆದ ಮಾತ್ರ ವೀಡಿಯೋ ತೋರಿಸಿದ್ದೆ ಅಲ್ವ ನಿಮಗೆ. ಇವತ್ತು ಗಂಡನ ಮನೆ ಕಡೆದು ವೀಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ನನ್ನ ಗಂಡನ ಮನೆ ಊರಿನವರೆಲ್ಲ ಇದ್ದಾರೆ, ಎಲ್ಲ ನನ್ನ ಅಕ್ಕಪಕ್ಕದವರೆಲ್ಲ ಇದ್ದಾರೆ, ಕಾಣಿಸ್ತೀವಲ್ವ. ನಾನು ಹತ್ತಿರದಿಂದ ತೆಗೆದೆ, ನನ್ನ ಸುತ್ತ ಅಂದರೆ ತುಂಬ ದೂರದಲ್ಲಿ ಮಧ್ಯದಲ್ಲಿ ಹೋಮ ಅಲ್ವಾ, ಆ ಕಡೆ ಹೋಗ್ಲಿಕ್ಕೂ ಆಗಲ್ಲ, ಈ ಕಡೆ ಹೋಗಲಿಕ್ಕೂ ಆಗಲ್ಲ. ಹಾಗಾಗಿ ಖುಷಿ ಆಯಿತು. ದೇವರು ದೇವಸ್ಥಾನ ದೇವರು ನೋಡಿ ಮನ ತುಂಬಿ ಬಂತು. ಇವಾಗ ನಾವೆಲ್ಲ ಸರದಿ ನಮ್ಮದು, ಇವಾಗ ಹೊರಟ್ವಿ ನೋಡಿ. ನಾನು ಹೋಗ್ತೀನಿ, ಅಲ್ಲಿ ನಿಂತಿದ್ದೀನಿ ನಾನು. ಇವಾಗ ಜನ ತುಂಬ ಸಿಕ್ಕಾಪಟ್ಟೆ ಜನ ಬಂದುಬಿಟ್ರು, ಭಾಳ ಜನ. ಅದ್ರ ಸಂದಿಯಲ್ಲಿ ನಾವು ಹೋಗಬೇಕಲ್ಲ, ನಮ್ಮದು ಒಂದು ಸೇವೆ ಅಂತ. ನನ್ನ ಬ್ಯಾಗ್ ಮಾತ್ರ ನಾನು ಬಿಡ್ತಾನೆ ಇಲ್ಲ ನೋಡಿ, ಬ್ಯಾಗ್ ಹಿಡ್ಕೊಂಡೇ ಇದ್ದೀನಿ. ಅಡ್ಡ ಬರ್ತಾಯಿದ್ದಾರೆ ಪಾಪ. ಯಾವ್ದು ನಮ್ಮ ಫ್ರೆಂಡ್ ಮಗಳು ಹತ್ರ ಕೊಟ್ಟಿದ್ದೆ ನನ್ನ ಮೊಬೈಲು, ನಾನು ಹೋಗೋದು ಸ್ವಲ್ಪ ಹಾಗೇ ಮಾಡ್ತಾ ಇರಪ್ಪ ಅಂತ. ಅವಳು ಚೆನ್ನಾಗೇ ಮಾಡಿದ್ದಾಳೆ ನೋಡಿ, ನನ್ನನ್ನು ತೋರಿಸಿದ್ದಾಳೆ, ನಾನು ಕಾಣ್ತಿದ್ದೀನಲ್ವ. ಹಾಗೆ ಹಾಗೆ ಬಂದ್ವಿ. ಇಲ್ಲಿ ಲಾಸ್ಟಿಗೆ ಅಲಂಕಾರ ಎಲ್ಲ ಆಯಿತು. ದೇವರಿಗೆ ಬಲಿ ಬಲಿ ಹಾಕೋದು ಅಂತಾರಲ್ವ, ಇದಕ್ಕೆ ಬಲಿ ಕೊಡೋದು ಅಂತ. ಕುಂಬಳಕಾಯಿ, ಕಾಯಿ, ಅದರ ಸೊಪ್ಪಿರುತ್ತಲ್ಲ ಅದೆಲ್ಲ ಹಾಕಿ ಇದನ್ನು ಮಾಡ್ತಾಯಿದ್ರು. ಇವಾಗ ಇದೆಲ್ಲ ಆದಮೇಲೆ ಪ್ರಸಾದ ಆಯಿತು. ದೇವ್ರನ್ನ ಬೇಡ್ಕೊಂಡ್ರು, ನಿನಗೆ ತೃಪ್ತಿ ಆಗಿದೆ ದೇವ್ರಂತ. ನಾನು ಅದನ್ನು ಇನ್ನೊಂದು ಮೊಬೈಲಲ್ಲಿ ಮಾಡಿದ್ದೀನಿ, ಅದನ್ನು ಇದಕ್ಕೆ ತಗೊಳ್ಳೋಕ್ಕೆ ಆಗಲಿಲ್ಲ. ಸ್ಟಿಕ್ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟಿದ್ದೆವು ಬೇರೆ ಮೊಬೈಲು, ಅದರಲ್ಲಿ ಈ ವಿಡಿಯೋ ಇಲ್ಲ, ಇದರಲ್ಲಿ ಅದು ಆ ವಿಡಿಯೋ ಇಲ್ಲ. ಅದು ತುಂಬ ಚೆನ್ನಾಗಿ ಬಂದಿದೆ. ದೇವ್ರ ಪ್ರಸಾದ ಹೇಗಾಯಿತು ಅಂದರೆ, ಪೂಜೆ ಮಾಡಿ ಮಂಗಳಾರತಿ ಮಹಾಮಂಗಳಾರತಿ ಎಲ್ಲ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ. ಇನ್ನೂ ಹೊಸ್ತಲ್ವಾ ದೇವಸ್ಥಾನ, ಇನ್ನೂ ಇಂಪ್ರೂವ್ ಆಗಬೇಕು. ಆದರೆ ಇಂಪ್ರೂವ್ ಆಗಬೇಕು ಅನ್ನೋದು ಒಂದು ಬಿಟ್ಟರೆ, ಆದರೆ ಸತ್ಯ ಇಲ್ಲಿ ಎಷ್ಟು ಶಕ್ತಿ ತುಂಬಿದ್ದಾರೆ ಅಂದರೆ ತುಂಬ ಶಕ್ತಿ ತುಂಬಿದ್ದಾರೆ ದೇವರಲ್ಲಿ, ತುಂಬ ಶಕ್ತಿ ಇದೆ. ಎಷ್ಟು ಚೆನ್ನಾಗಿ ಅವರು ಬಂದು ಅರ್ಧ ಗಂಟೆ ಹೊರಗಡೆ ನಿಂತು ಭಟ್ರು, ನೀನು ಪೂಜೆಗೆ ಹೇಳ್ತಾರಲ್ವ, ನೀನು ತೃಪ್ತಿಯಾಗಿದೆಯಾ, ಎಲ್ಲರಿಗೂ ಒಳ್ಳೇದು ಮಾಡು ಊರಿಗೆ ಅಂತ. ಅದು ಹೇಳಬೇಕಾದ್ರೆ ಹೇಗೆ ಪ್ರಸಾದ ಆಯಿತು ಗೊತ್ತಾ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ನನಗೆ. ನೋಡಿ ಎಲ್ಲ ನಮ್ಮ ಊರಿನ ಜನ, ನನ್ನ ಗಂಡನ ಮನೆ ಸುತ್ತಮುತ್ತಲಿನ ಜನ ಇವರು. ಖುಷಿಯಾಗುತ್ತೆ ನಮ್ಮ ಬಂಧು ಬಳಗ ಫ್ರೆಂಡ್ಸು, ಏನು ಹೇಳ್ತೀವಿ ನಾವು ಇದಕ್ಕೆಲ್ಲ, ಇದೆಲ್ಲ ಒಂದು ಖುಷಿನೇ ಅಲ್ವಾ ಇವ್ರನ್ನೆಲ್ಲ ಮೀಟ್ ಮಾಡೋದು. ಅದು ಬೇಗ ಹೋಗಿದ್ರಿಂದ ಎಲ್ಲರನ್ನೂ ಮಾತಾಡಿಸ್ಲಿಕ್ಕಾಯಿತು. ಛತ್ರಿ ಹಿಡ್ಕೊಂಡು ಬಂದು ನೋಡ್ರಿ, ನಮ್ಮ ಬಿಸಿಲಿದೆ ಅಂತ ಛತ್ರಿ ಹಿಡ್ಕೊಂಡು ಬಂದಿದ್ದೆ ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅವ್ರು ಛತ್ರಿ ತೆಗಿ ಅಂತಿದ್ರು. ತಾಳ್ರಿ ನಿಮಗೆ ಛತ್ರಿ ತೆಗಿಯಲ್ಲ ಅಂತ ಅವ್ರ ಹತ್ರ ಜೋಕ್ ಮಾಡ್ತಾ ಇದ್ದೆ. ನೋಡಿ ನಮ್ಮ ಫ್ರೆಂಡ್ಸು, ನಾವೆಲ್ಲ ಫ್ರೆಂಡ್ಸು ಬಂದಿದ್ದೀವಲ್ಲ.